Hi friends, Oneindia Kannada ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, Israel ವಿರುದ್ಧ ಮಧ್ಯಪ್ರಾಚ್ಯ ಭಾಗದಲ್ಲಿ ಮತ್ತೊಮ್ಮೆ ಸೇಡಿನ ಕಿಡಿ ಹೊತ್ಕೊಂಡಿದೆ. ಈ ಮೂಲಕ ಮೂರನೇ ಮಹಾಯುದ್ಧಕ್ಕೆ ಕ್ಷಣಗಣನೆ ಆರಂಭವಾಗಿದೆ ಎಂಬ ಮಾತು ಕೇಳಿ ಬರ್ತಾ ಇವೆ. ಯಾಕಂತಂದ್ರೆ Iran ಅಧ್ಯಕ್ಷ Ibrahim Raisi ಅವರು ಪ್ರಯಾಣವನ್ನ ಮಾಡ್ತಾ ಇದ್ದಂತಹ ಹೆಲಿಕಾಪ್ಟರ್ ಅಪಘಾತಕ್ಕೆ ತುತ್ತಾಗಿದೆ. ಹೀಗೆ Ibrahim Raisi ಸೇರಿದಂತೆ Iran ವಿದೇಶಾಂಗ ಸಚಿವರು ಹಾಗೆ ಅಧಿಕಾರಿಗಳ ಸಾವಿಗೆ Israel ಕಾರಣ ಎಂಬ ಆರೋಪ Iran ತಲೆಯಲ್ಲಿ ಮೂಡಿದೆ. ಹೀಗೆ Israel ಮತ್ತು Iran ನಡುವೆ ಈಗ ಯುದ್ಧದ ವಾತಾವರಣ ನಿರ್ಮಾಣ ಆಗಿದ್ದು, ಯಾವ ಕ್ಷಣದಲ್ಲಿ ಬೇಕಾದ್ರೂ Iran ನೇರವಾಗಿ Israel ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಹೀಗಾಗಿ ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದು, ಜಾಗತಿಕವಾಗಿ ಈಗ ಮೂರನೇ ಮಹಾಯುದ್ಧದ ಭೀತಿ ಆವರಿಸಿದೆ. ಇದಲ್ಲದೆ ಇನ್ನೂ ಕೆಲವು ಮಾಹಿತಿಗಳ ಪ್ರಕಾರ ಈಗ Iran ತನ್ನಲ್ಲಿರುವಂತಹ ಕ್ಷಿಪಣಿ ವ್ಯವಸ್ಥೆ ಸಿದ್ಧಪಡಿಸ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಅಷ್ಟಕ್ಕೂ ಅಜರ್ಬೈಜಾನ್ ಅರಾಸ್ ನದಿಗೆ ನಿರ್ಮಿಸಿದಂತಹ ಡ್ಯಾಮ್ ಉದ್ಘಾಟನೆಗೆ ರೈಸಿ ಅತಿಥಿಯಾಗಿ ಹೋಗಿದ್ರು. ಆದ್ರೆ ಇದೇ ಸಮಯದಲ್ಲಿ ಭೀಕರ ದುರಂತ ನಡೆದಿರೋದು ಪರಿಸ್ಥಿತಿಯನ್ನ ಮತ್ತಷ್ಟು ಆತಂಕಕ್ಕೆ ದೂಡಿದೆ. ಹಾಗೆ Iran ಸೇನೆ ಈಗ Israel ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡುತ್ತಾ ಎಂಬ ಪ್ರಶ್ನೆ ಮೂಡಿದೆ. ಈ ಬೆನ್ನಲ್ಲೇ Israel ಕೂಡ ಅಲರ್ಟ್ ಆಗಿದ್ದು ತನ್ನ ಗಡಿ ಪ್ರದೇಶ ಭದ್ರ ಮಾಡಿಕೊಳ್ತಾ ಇದೆ. ಮತ್ತೊಂದ್ ಕಡೆ ಆಕಾಶದಲ್ಲೂ ಕೂಡ ಅಲರ್ಟ್ ಘೋಷಣೆಯಾಗಿದೆ. ಇನ್ನು ಮೂರನೇ ಮಹಾಯುದ್ಧ ಫಿಕ್ಸ್. ಈಗಿನ ಪರಿಸ್ಥಿತಿ ನೋಡ್ತಾ ಇದ್ರೆ ಅಕಸ್ಮಾತ್ Iran ಈಗ Israel ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿದ್ರೆ ಅದು ಪಕ್ಕಾ ಮೂರನೇ ಮಹಾಯುದ್ಧವಾಗಿ ಬದಲಾಗುವಂತಹ ಭಯ ಕಾಡ್ತಾ ಇದೆ. ಯಾಕಂತಂದ್ರೆ Iran ಬಳಿ ನ್ಯೂಕ್ಲಿಯರ್ ಅಂದ್ರೆ ಅಣುಬಾಂಬ್ ಇವೆ. ಅಕಸ್ಮಾತ್ ಕೋಪದಲ್ಲಿ Iran ಸೇನೆ ಏನಾದ್ರೂ ತನ್ನಲ್ಲಿರುವಂತಹ ನ್ಯೂಕ್ಲಿಯರ್ ಅಸ್ತ್ರಗಳನ್ನ Israel ವಿರುದ್ಧ ಪ್ರಯೋಗ ಮಾಡಿದ್ರೆ ಪರಿಸ್ಥಿತಿ ಕೈಮೀರಿ ಹೋಗುತ್ತೆ. ಈಗಾಗಲೇ ಮಧ್ಯಪ್ರಾಚ್ಯ ಯುದ್ಧದ ಕುಲುಮೆಯಲ್ಲಿ ಬೇಯ್ತಾ ಇದೆ. ಪ್ಯಾಲೆಸ್ತೀನ್ ಹಾಗೆ Israel ನಡುವೆ ಯುದ್ಧ ನಡೆಯುವಾಗಲೇ ಈ ರೀತಿ ಘಟನೆ ಸಂಭವಿಸಿದೆ. ಇನ್ನು Israel ಮುಟ್ಟಿದ್ರೆ America ಎಂಟ್ರಿ ಆಗುವ ಎಲ್ಲಾ ಸಾಧ್ಯತೆ ಇದೆ. ದೊಡ್ಡಣ್ಣ ಅಂತ ಕರೆಸಿಕೊಳ್ಳುವಂತಹ America ಈಗ ನರಳ್ತಾ ಇದೆ. ಯಾಕಂತ ಹೇಳಿದ್ರೆ America ಈಗ ಬಿಸಿ ತುಪ್ಪವನ್ನ ಗಂಟಲಿಗೆ ಸುರಿದುಕೊಂಡಿದೆ. ಒಂದ್ ಕಡೆ Israel ಮಾಡ್ತಾ ಇರುವಂತಹ ತಪ್ಪುಗಳ ರಾಶಿಯನ್ನು ಒಪ್ಪಿಕೊಳ್ಳಲು ಅಮೆರಿಕಾಗೆ ಆಗ್ತಾ ಇಲ್ಲ, ಮತ್ತೊಂದ್ ಕಡೆ Israel ವಿರುದ್ಧ ಹೋಗಲು America ನಾಯಕರಿಗೆ ಆಗ್ತಿಲ್ಲ. ಇದು ಭಯ ಹೆಚ್ಚಾಗುವಂತೆ ಮಾಡಿದ್ದು, ಯಾವ ಕ್ಷಣದಲ್ಲಿ Israel ವಿರುದ್ಧ Iran ಯುದ್ಧವನ್ನ ಘೋಷಣೆ ಮಾಡುತ್ತೆ ಅಂತ ಈಗ ಚರ್ಚೆ ಶುರುವಾಗಿದೆ. ಅಕಸ್ಮಾತ್ Israel ವಿರುದ್ಧ Iran ಸೇನೆ ಯುದ್ಧ ಘೋಷಣೆ ಮಾಡಿದ್ರೆ ಆಗ ಅನಿವಾರ್ಯ ಸ್ಥಿತಿಯಲ್ಲಿ America ಕೂಡ Israel ಪರ ನಿಲ್ಬೇಕಾಗುತ್ತೆ. ಇನ್ನು ಹೆಲಿಕಾಪ್ಟರ್ ದುರಂತದಲ್ಲಿ ಮೃತಪಟ್ಟ ಘಟನೆಯು ಆಘಾತವನ್ನು ಸೃಷ್ಟಿಸಿರುವಂತಹ ನಡುವೆಯೇ ಇದೊಂದು ಅಪಘಾತವಾ ಅಥವಾ ಈ ದುರ್ಘಟನೆಯ ಹಿಂದೆ Israel ಕೈವಾಡ ಇದೆಯಾ ಎಂಬ ಬಗ್ಗೆ ಈಗ ಚರ್ಚೆಗಳು ನಡೀತಾ ಇವೆ. ರೈಸಿ ಅವರ ವಿವಾದಾತ್ಮಕ ಅಧಿಕಾರದ ಅವಧಿ, Iran ಎದುರಿಸ್ತಾ ಇರುವಂತಹ ಆಂತರಿಕ ಹಾಗೂ ಬಾಹ್ಯ ಸವಾಲುಗಳು ಹಾಗೂ ದೇಶದೊಳಗಿನ ವೈರಿಗಳು ಅಥವಾ Israel ಬಾಹ್ಯ ವೈರಿಗಳ ಕೈವಾಡ ಇರಬಹುದಾ ಎಂಬ ಬಗ್ಗೆ ಚರ್ಚೆಗಳು ನಡೀತಾ ಇವೆ ಎಂಬ ವರದಿಯಾಗಿದೆ. ಇನ್ನು Iran ಮತ್ತು Israel ನಡುವೆ ದೀರ್ಘಕಾಲದಿಂದ ವೈರತ್ವ ಇರೋದ್ರಿಂದ ಈ ಹೆಲಿಕಾಪ್ಟರ್ ಪತನದ ಹಿಂದೆ Israel ಇರಬಹುದಾ ಕೆಲ Iran ನಾಗರಿಕರು ಶಂಕಿಸ್ತಾ ಇದ್ದಾರೆ ಅಂತ ಮಾಧ್ಯಮವೊಂದು ವರದಿ ಮಾಡಿದೆ. ಇನ್ನು Iran ಅಧ್ಯಕ್ಷ Ibrahim Raisi ಸಾವನ್ನಪ್ಪಿದ್ದು ಜಾಗತಿಕ ತೈಲ ಮಾರುಕಟ್ಟೆಯಲ್ಲಿ ಇದೀಗ ಶೇಕ್ ಉಂಟು ಮಾಡಿದೆ. ಸೌದಿ ಅರೇಬಿಯಾ ರಾಜನ ಆರೋಗ್ಯ ಸಮಸ್ಯೆಯಿಂದ ಜಪಾನ್ ಪ್ರವಾಸ ರದ್ದು ಮಾಡಿದ್ದು ಕೂಡ ಆತಂಕವನ್ನ ಸೃಷ್ಟಿಸಿದ್ದು ತೈಲ ಬೆಲೆಗಳು ಏರಿಕೆಯಾಗಿದೆ. ಪ್ರಮುಖ ಉತ್ಪಾದನಾ ರಾಷ್ಟ್ರಗಳಲ್ಲಿ ರಾಜಕೀಯ ಅನಿಶ್ಚಿತತೆ ಮಧ್ಯೆ ತೈಲ ಬೆಲೆಗಳು ಇವತ್ತು ಏರಿಕೆಯನ್ನ ಕಂಡಿವೆ. ಬ್ರೆಂಟ್ ಫೋರ್ಟಿ ಒನ್ ಸೆಂಟ್ಸ್ ಅಥವಾ ಝೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಏರಿಕೆಯಾಗಿದೆ. Ibrahim Raisi ಅಜರ್ಬೈಜಾನ್ ಗಡಿಯ ಸಮೀಪ ಪರ್ವತ ಭೂಪ್ರದೇಶದಲ್ಲಿ ಹೆಲಿಕಾಪ್ಟರ್ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಅಂತ ಅಧಿಕಾರಿಗಳು ಮತ್ತು ರಾಜ್ಯ ಮಾಧ್ಯಮಗಳು ತಿಳಿಸಿದೆ. ಇನ್ನು Iran ಅಧ್ಯಕ್ಷ Ibrahim Raisi ಸುಪ್ರೀಂ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಅವರ ಸಂಭಾವ್ಯ ಉತ್ತರಾಧಿಕಾರಿ, ಅವ್ರ ನಂತರ ಇವರೇ ಉತ್ತರಾಧಿಕಾರಿ ಅಂತ ಬಹಳ ಕಾಲದಿಂದ ಪರಿಗಣಿಸಲ್ಪಟ್ಟಿದ್ದಾರೆ. ಇನ್ನು ಈ ಹೆಲಿಕಾಪ್ಟರ್ ಅಪಘಾತ ಅಥವಾ ಇರಾನ್ನ ಅಧ್ಯಕ್ಷ ಸಾವನ್ನಪ್ಪಿರೋದು ಭಾರತದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಏನಾಗುತ್ತೆ ನೋಡೋಣ. Iran ಅಧ್ಯಕ್ಷರ ಸಾವು ಜಾಗತಿಕವಾಗಿ ಪರಿಣಾಮ ಬೀರುತ್ತೆ. ಯಾಕಂತ ಹೇಳಿದ್ರೆ ಪ್ರಮುಖವಾಗಿ ತೈಲ ಉತ್ಪಾದನಾ ರಾಷ್ಟ್ರವಾಗಿರೋದಕ್ಕೆ ಇದು ಮುಖ್ಯ ಕಾರಣ. ಅವರ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ತೈಲ ಬೆಲೆಗಳು ಹೆಚ್ಚಾಗ್ತಾ ಇದ್ದು ಮುಂದಿನ ದಿನಗಳಲ್ಲಿ ಇಂಧನ ದರಗಳ ಹೆಚ್ಚಳವನ್ನ ನಿರೀಕ್ಷೆ ಮಾಡಬಹುದು. ಭಾರತ ಪೆಟ್ರೋಲಿಯಂ ಉತ್ಪನ್ನಗಳ ಪೂರೈಕೆಯಲ್ಲಿ ತೈಲ ಆಮದುಗಳ ಮೇಲೆ ಹೆಚ್ಚಾಗಿ ಅವಲಂಬಿತವಾಗಿದೆ. ಅಧ್ಯಕ್ಷರ ಹಠಾತ್ ನಿಧನ ಭಾರತದ ತೈಲ ಆಮದು ಬಿಲ್ ಮತ್ತು ಒಟ್ಟಾರೆ ಆರ್ಥಿಕ ಪರಿಸ್ಥಿತಿಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇದೆ. ಭಾರತ ಮತ್ತು Iran ನಡುವಿನ ಸಂಬಂಧವು ಇಂಧನ ವಲಯದಲ್ಲಿ ಆಳವಾಗಿ ವಿಸ್ತರಿಸಿದೆ. Iran ಐತಿಹಾಸಿಕವಾಗಿ ಕಚ್ಚಾ ತೈಲದ ಭಾರತದ ಪ್ರಮುಖ ಮೂಲಗಳಲ್ಲಿ ಒಂದಾಗಿದೆ. ಆದಾಗ್ಯೂ ಕೂಡ ಭೌಗೋಳಿಕ ರಾಜಕೀಯ ಉದ್ವಿಗ್ನತೆಗಳು ಮತ್ತು ನಿರ್ಬಂಧಗಳು ಕಾಲ ಕಳೆದಂತೆ ಪರಿಸ್ಥಿತಿಯನ್ನ ಬದಲಾಯಿಸಿವೆ. ಇನ್ನು ಭಾರತದ ಆರ್ಥಿಕ ಪರಿಸ್ಥಿತಿ ಅದರ ತೈಲ ಆಮದು ಮಸೂದೆಯಿಂದ ಗಮನಾರ್ಹವಾಗಿ ಪ್ರಭಾವಿತವಾಗಿದೆ. ಇದು ಹಣದುಬ್ಬರಗಳು, ರೂಪಾಯಿ ಮೌಲ್ಯ ಮತ್ತು ಅದರ ನಾಗರಿಕರ ಜೀವನ ವೆಚ್ಚದ ಮೇಲೆ ನೇರವಾಗಿ ಪರಿಣಾಮವನ್ನ ಬೀರ್ತದೆ. ತೈಲ ಬೆಲೆಗಳ ಏರಿಕೆಯು ಸರಕು ಮತ್ತು ಸೇವೆಗಳ ಉತ್ಪಾದನಾ ವೆಚ್ಚವನ್ನ ಹೆಚ್ಚಳಕ್ಕೆ ಕೂಡ ಕಾರಣವಾಗಬಹುದು. ಇನ್ನು ಇರಾನ್ನಲ್ಲಿನ ಹಠಾತ್ ರಾಜಕೀಯ ಬದಲಾವಣೆಗೆ ಮಾರುಕಟ್ಟೆ ಹೊಂದಿಕೊಂಡಂತೆ ತೈಲ ಬೆಲೆಗಳಲ್ಲಿನ ಏನಂತ ಹೇಳಿದ್ರೆ ಬದಲಾವಣೆ ಮುಂದುವರಿಬಹುದು ಅಂತ ತಜ್ಞರು ಭಾವಿಸಿದ್ದಾರೆ. ಜಾಗತಿಕವಾಗಿ ಮೂರನೇ ಅತಿ ದೊಡ್ಡ ತೈಲ ಆಮದುದಾರನಾಗಿ ಭಾರತದ ಸ್ಥಾನವನ್ನ ಗಮನಿಸಿದ್ರೆ ತೈಲ ಬೆಲೆಗಳಲ್ಲಿನ ಯಾವುದೇ ದೀರ್ಘಕಾಲದ ಅಸ್ಥಿರತೆಯು ಅದರ ಆರ್ಥಿಕತೆಯ ಮೇಲೆ ವ್ಯಾಪಕವಾದ ಪರಿಣಾಮಗಳನ್ನ ಬೀರಬಹುದು. ಇನ್ನು ಸ್ನೇಹಿತರೆ, ಒಂದ್ ಕಡೆ ದೇಶದ ಅಧ್ಯಕ್ಷ ಸಾವನ್ನಪ್ಪಿದ್ರೆ Iran ಸೋಷಿಯಲ್ ಮೀಡಿಯಾದಲ್ಲಿ ಬೇರೆದೇ ಆದ ಒಂದು ಸಂಭ್ರಮಾಚರಣೆ ನಡೀತಾ ಇದೆ.
ಇಂದು ನಿಜವಾಗಿ ವಿಶ್ವ ಹೆಲಿಕಾಪ್ಟರ್ ದಿನಾಚರಣೆ ಅಂತ ಕೆಲವರು ಹೇಳ್ತಾ ಇದ್ರೆ, ಜಗತ್ತಿನಲ್ಲಿ ಇದೇ ಮೊದಲ ಬಾರಿಗೆ ಪತನಗೊಂಡಿರುವಂತಹ ಹೆಲಿಕಾಪ್ಟರ್ನಲ್ಲಿದ್ದವರು ಯಾರು ಕೂಡ ಬದುಕಿ ಬರಬಾರ್ದು ಅಂತ ಜನ ಹಾರೈಸ್ತಾ ಇದ್ದಾರೆ. ಇನ್ನು ಕೆಲವರು ಹೆಲಿಕಾಪ್ಟರ್ನ ಪೈಲಟ್ Israel ಏಜೆಂಟ್ ಅಂತಲೂ ಹೇಳ್ತಾ ಇದ್ದಾರೆ. ಒಟ್ನಲ್ಲಿ Iran ಒಂದಷ್ಟು ಜನ ನಮ್ಮ ದೇಶದ ಅಧ್ಯಕ್ಷ ಸತ್ಹೋದ ಅಂತ ದುಃಖ ಪಡ್ತಾ ಇದ್ರೆ, ಇನ್ನು ಕೆಲವರು ಸತ್ ಹೋಗಿದೆ ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದಾರೆ. ಸ್ನೇಹಿತರೆ, ನಾವು ನಮ್ಮ ಈ ಹಿಂದಿನ ವರದಿಯಲ್ಲೇ ಹೇಳಿದ್ವಿ. ಏನಂತ ಹೇಳಿದ್ರೆ, ಈ ರೈಸಿ ಅಥವಾ Ibrahim Raisi cutter ನೀತಿಗಳನ್ನ ಪಾಲಿಸ್ತಾ ಇದ್ರು. ಇದು ಜನರಿಗೆ ಉಸಿರು ಕಟ್ಟಿಸ್ತಾ ಇತ್ತು. ಇದಕ್ಕೆ ಉದಾಹರಣೆ ಅಂತ ಹೇಳಿದ್ರೆ ಹಿಜಾಬ್, ಇದನ್ನ ಹಾಕ್ಲೇಬೇಕು ಅಂತ ಅಲ್ಲಿನ ಜನರಿಗೆ, ಅಲ್ಲಿನ ಮಹಿಳೆಯರಿಗೆ ಹೇಳ್ತಾ ಇದ್ರೆ ಮಹಿಳೆಯರು ನಾವು ಹಾಕಲ್ಲ ಅಂತ ಹೇಳಿ ಬೀದಿಗಿಳಿದು ಪ್ರತಿಭಟನೆಯನ್ನ ಮಾಡಿದ್ರು. ಆ ಸಂದರ್ಭದಲ್ಲಿ ರೈಸಿ ಕೆಲವೊಂದು ಕಠಿಣ ನಿರ್ಧಾರವನ್ನ ತೆಗೆದುಕೊಂಡು ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ಮಾಡಿದ್ರು. ಇದೆಲ್ಲ ಕಾರಣದಿಂದಾಗಿ ಇದೀಗ ಕೆಲವರು ಅವ್ರು ಸತ್ರು ಅಂತ ಬೇಸರ ಪಡಿಸಿದ್ರೆ, ಇನ್ನು ಕೆಲವರು ಸತ್ತಿದ್ದೇ ಒಳ್ಳೇದಾಯ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ Iran ಇದೀಗ Israel ಮೇಲೆ ಯಾವ ರೀತಿಯ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ ಅನ್ನೋದೇ ಮುಂದಿರುವಂತಹ ಒಂದು ಕುತೂಹಲ ಅಥವಾ ಇಡೀ ಜಗತ್ತಿಗಿರುವಂತಹ ಒಂದು ಟೆನ್ಷನ್. ಸ್ನೇಹಿತರೆ, ಈ ವರದಿ ನಿಮ್ಗೆ ಹೇಗೆ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.
चॉपर होगा तो उसकी मेंटेनेंस और हर चीज उसकी you know top class होती है। आ, परंतु एक बात है, ये जो हेलीकॉप्टर था ये अमेरिकी ओरिजिन का था, तो पुराना हेलीकॉप्टर था। और याद रखिए, Iran सैंक्शंस में है America द्वारा बड़े लंबे समय से, तो इसमें प्रश्न ये भी उठता है कि जो इनकी मेंटेनेंस या स्पेयर पार्ट्स होते हैं उनकी अनअवेलेबिलिटी के कारण Iran के एयरफोर्स के एयरक्राफ्ट्स या हेलीकॉप्टर्स की you know maintenance पूरी उस हिसाब से शायद नो नहीं हो सकती जितनी होनी चाहिए। परंतु फिर भी जो प्रेसिडेंट को कैरी कर रहा है हेलीकॉप्टर, वो I think Iranian authorities के अकॉर्डिंग तो fully you know properly technical रूप से पूरा स्ट्रांग होगा, पूरा फिट होगा, तभी उसको वो उड़ाते हैं, क्योंकि अपने टॉप ऑफिशियल्स को वो किसी ऐसे you know unmaintained या इल इक्विप्ड हेलीकॉप्टर से नहीं ट्रांसपोर्ट करेंगे। तो जहां तक ईरानियन अथॉरिटीज की बात है, उनके हिसाब से तो हेलीकॉप्टर पूरी तरह से फिट होगा, एयरवर्दी होगा। परंतु हाँ, ये क्वेश्चन आ रहा है कि इतना पुराना हेलीकॉप्टर था और अमेरिकी सैंक्शंस हैं, तो उसके चलते क्या इस हेलीकॉप्टर की मेंटेनेंस में कुछ कमी रह गई थी जिसके चलते ये क्रैश हुआ है। आने वाले वक्त में फिलहाल के लिए तो एक तो Iran के अंदर रिएक्शन देखना होगा कि Iran की पब्लिक में किस तरह का इमोशनल रिएक्शन आता है।